ಸಾನಿಧ್ಯದಲ್ಲಿ ವ್ಯಾಟಿಕನ್ ಸಿಟಿ. ನಮಸ್ಕಾರ. ಸಾನಿಧ್ಯದಲ್ಲಿ ವ್ಯಾಟಿಕನ್ ಸಿಟಿಯ ಸುದ್ದಿ ಸಮಾಚಾರಗಳು ನಿಮಗಾಗಿ.
ವಿಶ್ವಗುರುವಿಗೆ ವಿಶ್ವ ನಾಯಕರಿಂದ ಅಭೂತಪೂರ್ವಕ ಸ್ವಾಗತ.
ಜಗತ್ತಿನ ಎಲ್ಲೆಡೆ ಇರುವ ಕ್ರೈಸ್ತ ನಾಯಕರು
ನೂತನ ಜಗದ್ಗುರುಗಳನ್ನು ಅಭೂತಪೂರ್ವಕವಾಗಿ ಸ್ವಾಗತಿಸುವುದರ ಮುಖಾಂತರ
ಶಾಂತಿ, ಏಕತೆ ಮತ್ತು ಬದ್ಧತೆಯನ್ನು ಸಾರುವ ಸಂದೇಶವನ್ನು ಎತ್ತಿ ಹಿಡಿದರು.
ವಿವಿಧ ಕ್ರೈಸ್ತ ಪಂಗಡಗಳಾದ ಆಂಗ್ಲಿಕನ್, ಆರ್ಥೊಡಾಕ್ಸ್ ಈ ಎಲ್ಲಾ ಸಮುದಾಯದ ನಾಯಕರುಗಳು
ಲೂಥರನ್, ಇವ್ಯಾಂಜಲಿ ಹರ್ಷದಾಯಕವಾಗಿ ತಮ್ಮ ಸಂಪೂರ್ಣ ಬೆಂಬಲವನ್ನು ನೀಡುತ್ತಾ
ಪ್ರೀತಿ, ಶಾಂತಿಗಾಗಿ ದುಡಿಯಲು,
ಏಕತೆಯ ಮೌಲ್ಯಗಳನ್ನು ಎತ್ತಿ ಹಿಡಿಯಲು
ಪ್ರಾರ್ಥನೆಯ ಮಹಾಪೂರದ ಭರವಸೆಯನ್ನು ನವ ಜಗದ್ಗುರುಗಳಿಗೆ ನೀಡಿದ್ದಾರೆ.
ವಿಶ್ವಗುರುವಿನ ಆಯ್ಕೆ, ನಾಯಕರ ಪ್ರತಿಕ್ರಿಯೆ.
ಜಗದ್ಗುರು 14ನೆಯ ಲಿಯೋ ಅವರು
267ನೇ ವಿಶ್ವಗುರುವಾಗಿ ಆಯ್ಕೆಯಾದ ಕೆಲವೇ ಕ್ಷಣಗಳಲ್ಲಿ
ನೂತನ ಜಗದ್ಗುರುವಿಗೆ ಸಂತೋಷ, ಭರವಸೆ ಮತ್ತು ಪ್ರಾರ್ಥನಾಪೂರ್ವಕ
ಬೆಂಬಲವನ್ನು ಎಲ್ಲಾ ನಾಯಕರು ವ್ಯಕ್ತಪಡಿಸಿದ್ದಾರೆ.
ದಕ್ಷಿಣ ಕೊರಿಯಾ.
ಸಿಯೋಲನ್ ಒಸಿಡಿ ಧರ್ಮಾಧ್ಯಕ್ಷರಾದ
ಪೀಟರ್ ಸುನ್ ಟೈಕ್ ಚುಂಗ್ ಅವರು
ಜಗದ್ಗುರುಗಳ ಆಯ್ಕೆಯಾಗಿರುವುದಕ್ಕೆ ದೇವರಿಗೆ ಮನದಾಳದ ನಮನಗಳನ್ನು ಸಲ್ಲಿಸಿದರು.
ಧರ್ಮಸಭೆಯಲ್ಲಿ ನಮ್ರತೆ, ಪ್ರೀತಿ ಹಾಗೂ ನ್ಯಾಯ ಪ್ರಜ್ವಲಿಸಲಿ ಎಂದು ಹಾರೈಸಿದರು.
ಪೆರು.
ಪೆರುವಿನ ಧರ್ಮಾಧ್ಯಕ್ಷರುಗಳು
ತಮ್ಮ ಸಂತಸವನ್ನು ವ್ಯಕ್ತಪಡಿಸುತ್ತಾ
ವಿಶ್ವ ಗುರುಗಳ ಜನರ ಕಾಳಜಿ, ಒಳ್ಳೆಯ ಸಂಬಂಧ, ಜನರ ಅಗತ್ಯತೆಗಳಿಗೆ ಸ್ಪಂದಿಸುವ ಒಳ್ಳೆಯ ಗುಣವನ್ನು ಶ್ಲಾಘಿಸಿ
ಪೆರುವಿನಲ್ಲಿ ಧರ್ಮಾಧ್ಯಕ್ಷರಾಗಿದ್ದುದನ್ನು ನೆನಪಿಸಿಕೊಂಡರು.
ಪೆರು ಧರ್ಮಕ್ಷೇತ್ರದಲ್ಲಿ ಅವರ ಸೇವೆ
ಸದಾ ಜನರ ಮನದಲ್ಲಿ ಚಿರಸ್ಥಾಯಿಯಾಗಿದೆ.
ಜಗದ್ಗುರು 14ನೆಯ ಲಿಯೋ ಅವರು ಬಹುಕಾಲ ಬಾಳಲಿ ಎಂದು ಹಾರೈಸಿದ್ದಾರೆ.
ಹಾಗೆಯೇ ಉಕ್ರೇನ್, ಕಾರಿತಾಸ್, ಯುಎಸ್ಎ
ಈ ದೇಶದ ಹಾಗೂ ಸಂಸ್ಥೆಯ ನಾಯಕರುಗಳು ಸಹ ಜಗದ್ಗುರುಗಳಿಗೆ ಶುಭವನ್ನು ಹಾರೈಸಿದ್ದಾರೆ. ಡಿಜಿಟಲ್ ಕ್ರಾಂತಿಗೆ ಜಗದ್ಗುರುಗಳ ಕರೆ.
ಜಗದ್ಗುರುಗಳು ಕಾರ್ಡಿನಲ್ಗಳ ಸಭೆಯಲ್ಲಿ ಮಾತುಕತೆ ನಡೆಸುವಾಗ
ಜಗದ್ಗುರು 13ನೆಯ ಲಿಯೋ ಅವರನ್ನು ನೆನಪಿಸಿಕೊಂಡರು.
ಅವರು ಕೈಗಾರಿಕಾ ಕ್ರಾಂತಿಯ ಹರಿಕಾರರಾಗಿ
ಕಾರ್ಮಿಕರ ಪರವಾಗಿ ಧ್ವನಿ ಎತ್ತಿ
ರೇರುಮ್ ನವಾರುಮ್ ಎಂಬ ಪರಿಪತ್ರವನ್ನು ಹೊರಡಿಸಿ
ಕೈಗಾರಿಕಾ ಕ್ಷೇತ್ರದಲ್ಲಿ ಸುಧಾರಣೆಗೆ ಮುನ್ನುಡಿ ಬರೆದರು.
ಅದೇ ರೀತಿ ಪ್ರಸ್ತುತ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿಗೆ ಹಾಗೂ ಸಾಮಾಜಿಕ ಪ್ರಶ್ನೆಗಳಿಗೆ ಧರ್ಮಸಭೆ ಉತ್ತರಿಸಬೇಕು
ಮತ್ತು ಅದರ ಮೇಲೆ ಬೆಳಕು ಚೆಲ್ಲಬೇಕು ಎಂದು
ರೇರುಮ್ ನವಾರುಮ್ ಪರಿಪತ್ರ ಈ ಕಾಲದ ಪ್ರಶ್ನೆಗಳಿಗೆ ಉತ್ತರಿಸಲು ಪ್ರೇರೇಪಿಸುತ್ತದೆ
ಎಂದು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು.
ತೆರವುಗೊಂಡ ಪೋಪ್ ನಿವಾಸದ ಮುದ್ರೆ.
ಪೋಪ್ ಫ್ರಾನ್ಸಿಸರು ವಿಧಿವಶರಾದ ನಂತರ
ಜಗದ್ಗುರುಗಳ ನಿವಾಸದ ಪ್ರವೇಶ ದ್ವಾರವನ್ನು ಮುಚ್ಚಿ
ಅದಕ್ಕೆ ಮುದ್ರೆ ಹಾಕಲಾಗಿತ್ತು.
ನೂತನ ಜಗದ್ಗುರು 14ನೇ ಲಿಯೋ ಅವರ
ಆಯ್ಕೆಯ ನಂತರ ಮುದ್ರೆಯನ್ನು ತೆರವುಗೊಳಿಸಿ
ಜಗದ್ಗುರುಗಳ ವಾಸಕ್ಕಾಗಿ ಅನುವು ಮಾಡಿಕೊಡಲಾಗಿದೆ.
ಇದಿಷ್ಟು ವ್ಯಾಟಿಕನ್ ಸುದ್ದಿ ಸಮಾಚಾರ. ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಕೌತುಕ ಹಾಗೂ ವಿಶೇಷ ಸುದ್ದಿಗಳೊಂದಿಗೆ ನಿಮ್ಮ Saanidya ನಿಮ್ಮಲ್ಲಿಗೆ ಬರಲಿದೆ. ಧನ್ಯವಾದಗಳು.